ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಆ, ಇಂದ ಒಂದು ಆ, ಗಿಳಿ ಮೂಗಿ ಸಂಬಂಧಪಟ್ಟ ಒಂದು ಹುಂಜ ಅದರ ಮಾರಾಟ ಮಾಡಕತ್ತಾರ. Parrot beak long tail ಸಂಬಂಧಪಟ್ಟ ಹುಂಜ. ಕಲರು ಆಗಿರ್ಬೋದು, ಹೈಟ್ ಆಗಿರ್ಬೋದು, ತುಂಬ ಅಂದ್ರೆ ತುಂಬಾ ಚೆನ್ನಾಗೈತಿ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹುಂಜ ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ವೀರೇಶ್ ಅನ್ನೋರು ಈ ಹುಂಜನ್ನ ಮಾರಾಟ ಮಾಡಕತ್ತಾರ. ಇವರು ಈ ಹುಂಜನ್ನ ತಮಿಳ್ನಾಡಿಂದ ತೊಗೊಂಬಂದಿದ್ದಾರಂತ. ತೊಗೊಂಬಂದು ತುಂಬ ದಿನ ಆಗಿದೆ ಅಂತ. ಈಗ ಆಲ್ರೆಡಿ ಇದರ ವಯಸ್ಸು ಬಂದುಬಿಟ್ಟು ಒಂದು ವರ್ಷ ಸ್ವಲ್ಪ ಮೇಲಿದೆ ಅಂತ ಹೇಳಿದ್ದಾರೆ. ವೇಟ್ ಬಂದುಬಿಟ್ಟು ಸುಮಾರು ನಾಲ್ಕು ನಾಲ್ಕೂವರೆ ಕೆ ಜಿ ಬರ್ಬೋದು ಅಣ್ಣ ಅಂತ ಹೇಳಿದ್ದಾರೆ. ನಿಮ್ಗೇನಾದರೂ ಬ್ರೀಡಿಂಗ್ ಬೇಕಿದ್ರೆ ತೊಗೋಬೋದು ಅಂತ ಹೇಳಿದ್ದಾರೆ ನೋಡಿರಿ. ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಯಾರಾದರೂ ಬೇಕಿದ್ದವರು ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಅಣ್ಣವರು ಡೆಲಿವರಿ ಬಂದುಬಿಟ್ಟು ಹತ್ತಿರ ಆದರೆ ಅವರು ತೊಗೊಂಬಂದು ಕೊಡ್ತಾರಂತೆ, ದೂರ ಆದರೆ ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ರೇಟಲ್ಲಿ ಏನು ಹೆಚ್ಚು ಕಮ್ಮಿ ಮಾಡ್ತಾರೋ ಗೊತ್ತಿಲ್ಲ, ಸರಿನಾ? ಫೋರ್ ಫೋರ್ ತೌಸಂಡ್ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿರಿ ಅಣ್ಣವ್ರಿಗೆ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ವೀರೇಶ್ ಅಂತ, ಸರಿನಾ? ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದವ್ರು ಮಾತ್ರ ಕಾಲ್ ಮಾಡಿ, ಟೈಮ್ ಪಾಸ್ಗೆಲ್ಲ ಮಾಡೋಕೆ ಹೋಗಬೇಡಿ ಅಂತ ಹೇಳಿದ್ದಾರೆ ನೋಡಿ. ಆ, ಹುಂಜ ಮಾತ್ರ ಚೆನ್ನಾಗೈತಿ. ಯಾರಾದರೂ ಬ್ರೀಡಿಂಗ್ ಬೇಕಿದ್ರೆ ತಗೋಬೋದು ಸ್ನೇಹಿತರೆ.